ಸ್ನೇಹಿತರೆ, ನೀವು ನೋಡ್ತಾ ಇದ್ದಾರೆ ಯಾದಗಿರಿ ನ್ಯೂಸ್, ನಿಮಗೆಲ್ಲ ಮತ್ತೆ ಮತ್ತೆ ಸ್ವಾಗತ. ಇದು ಯಾದಗಿರಿ ನಗರದ ಹತ್ತಿಕುಣಿ ರಸ್ತೆಯಲ್ಲಿರುವ ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ. ಒಂದೇ ಒಂದೇ ಸರ್ತಿ 10,000 ಜನ ಊಟ ಮಾಡ್ತಾ ಇದ್ದಾರೆ. 10,000 ಜನಕ್ಕೆ ಇಫ್ತಾರ್ ಕೂಟವನ್ನು, ಭೋಜನ ಕೂಟವನ್ನು ಏರ್ಪಡಿಸಿದ್ದಾರೆ ಇಲ್ಲಿ. ಇದು ನೋಡಿ ಸ್ನೇಹಿತರೆ, ಅರ್ಧ ಕಿಲೋಮೀಟ್ರ್ ಊಟದ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಕೊನೆಯ ರಂಜಾನ್ ತಿಂಗಳ ಅಂತ್ಯಕ್ಕೆ ಬರ್ತಾ ಇದೆ. ಹಾಗಾಗಿ ಕೊನೆಯ ಒಂದು ರಂಜಾನ್ ಇರುವುದರಿಂದ ಇದೊಂದು 10,000 ಜನಕ್ಕೆ ಒಂದೇ ಸಮಯದಲ್ಲಿ ಹತ್ತಿಕುಣಿ ಕ್ರಾಸ್ ಟಿಪ್ಪು ಸುಲ್ತಾನ್ ಸರ್ಕಲ್ನಿಂದ ಹಿಡಿದು ಲತೀಫಿಯಾ ಮಸ್ಜಿದ್ ಅಂತೇಳಿ ಇಲ್ಲಿ ಮುಸ್ಲಿಂ ಪರವಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. 10,000 ಜನ ಊಟ ಮಾಡ್ತಾಯಿದ್ದಾರೆ ಇಲ್ಲಿ ಒಂದೇ ಸಮಯದಲ್ಲಿ 10,000 ಜನ. ನೋಡಿ, ಮಕ್ಕಳು ಸಹ ಕೆಲಸ ಮಾಡ್ತಾಯಿದ್ದಾರೆ ಇಲ್ಲಿ. ಸಣ್ಣವರು ದೊಡ್ಡವರು ಲೆಕ್ಕ ಇಲ್ಲದೆ ಎಲ್ಲರೂ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ನೋಡಿ, ಅಲ್ಲಲ್ಲಿ ದೊಡ್ಡ ದೊಡ್ಡ ಒಂದು ಇದನ್ನು ಇಟ್ಟಿದ್ದಾರೆ. ಇದು ಯಾದಗಿರಿ ನಗರದ ಹತ್ತಿಕುಣಿ ರಸ್ತೆಯಲ್ಲಿರುವ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಏರ್ಪಡಿಸಲಾಗಿದೆ ಊಟದ ವ್ಯವಸ್ಥೆ. ಒಂದೇ ಸಮಯದಲ್ಲಿ 10,000 ಜನ ಊಟ ಮಾಡ್ತಾ ಇದ್ದಾರೆ ಇಲ್ಲಿ. ನೀವೆಲ್ಲ ದೃಶ್ಯಗಳು ನೋಡ್ತಿರಬಹುದು.
ಇದು ರಂಜಾನ್ ತಿಂಗಳ ಕೊನೆಯ 2 ದಿನ ಬಾಕಿ ಇರೋದ್ರಿಂದ ಈ ಒಂದು ವ್ಯವಸ್ಥೆ ಮಾಡ್ತಾರೆ ಪ್ರತಿ ವರ್ಷ. ಅಂದರೆ ಇದು 2 ವರ್ಷಗಳ ಅಂತ ನಡೆದುಕೊಂತ ಬರ್ತಾ ಇದೆ. ಕಳೆದ ವರ್ಷ ಮಾಡಿದರು, ಈ ವರ್ಷ ಮಾಡ್ತಾ ಇದ್ದಾರೆ. 10,000 ಜನ ಊಟ ಮಾಡ್ತಾರೆ ಇಲ್ಲಿ ಎಲ್ಲ. ಮತ್ತು ಜನರಿಗೆ ನೀರಿನ ವ್ಯವಸ್ಥೆ ಸಹ ಇದೆ. ನೀರಿನ ವ್ಯವಸ್ಥೆಯನ್ನು ನೀವು ನೋಡಬಹುದು. ನೋಡಿ, ಯಾರ್ಯಾರು ನೀರು ಬೇಕಾಗುತ್ತೆ ಅಂಥದ್ರಲ್ಲಿ.
पानी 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 पानी।
ಹಿಂದೆ ಹಿಂದೆ
चलो चलो चलो
ಹಿಂದೆ ಹಿಂದೆ ಹಿಂದೆ.
चलो चलो, दुआ करो,
नहीं नको नको।
ಹಾಂ, ಆಯ್ತು.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್, ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. ಅಕ್ಷಯ್ digital TV, fridge, washing machine, cooler, AC ಸಿಗುತ್ತವೆ. Rural police station road, Yadgir. This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadagiri.